ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಈ ಒಂದು ವಿಡಿಯೋದಲ್ಲಿ ಸರಳವಾಗಿ ಧೊಂಡಿಯ ವಾಘ್ ಬಗ್ಗೆ ತಿಳಿದುಕೊಳ್ಳೋಣ. ಏನಿದು ಈ ಘಟನೆ ಸ್ನೇಹಿತರೆ? 18ನೇ ಶತಮಾನದ ಕೊನೆಯಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಡಿದ ಒಬ್ಬ ಭಾರತೀಯ ಸೈನಿಕ ಈ ಧೊಂಡಿಯ ವಾಘ್. ಸಾಹಸಿ ಮತ್ತು ಲೂಟಿಕೋರ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನನ ಸೇನೆಯಲ್ಲಿ ಸೇವೆ ಸಲ್ಲಿಸಿದ ಇವರು ಟಿಪ್ಪು ಪತನದ ನಂತರ ತನ್ನದೇ ಆದ ಸೈನ್ಯವನ್ನ ಕಟ್ಟಿಕೊಂಡು ಉಭಯ ಲೋಕಾಧೀಶ್ವರ, ಅಂದ್ರೆ ಎರಡೂ ಲೋಕಗಳ ರಾಜ ಅಂತ ಕರೆಸಿಕೊಳ್ತಾರೆ. ಬ್ರಿಟಿಷರು ಮತ್ತು ಮರಾಠರ ವಿರುದ್ಧ ಗೆರಿಲ್ಲಾ ಯುದ್ಧ ತಂತ್ರಗಳನ್ನ ಬಳಸಿ ಹೋರಾಡುತ್ತಾರೆ. ಅಂತಿಮವಾಗಿ 1800ರಲ್ಲಿ ವೆಲೆಸ್ಲಿ ನೇತೃತ್ವದ ಬ್ರಿಟಿಷ್ ಪಡೆಗಳೊಂದಿಗೆ ಹೋರಾಡಿ ವೀರ ಮರಣವನ್ನ ಹೊಂದ್ತಾರೆ. ಇವರ ಆರಂಭಿಕ ಜೀವನ ಬಂದು ಕೆಳದಿಯ ಸಂಸ್ಥಾನದಲ್ಲಿ ವೃತ್ತಿ ಆರಂಭಿಸಿ ಹೈದರಾಲಿ ಸೈನ್ಯ ಸೇರ್ಕೊಳ್ತಾರೆ. ಟಿಪ್ಪು ಸುಲ್ತಾನನ ಸೇನೆಯಲ್ಲಿ ಕೆಲಸ ಮಾಡಿ ಆತನೊಂದಿಗೆ ಭಿನ್ನಾಭಿಪ್ರಾಯಗಳಿಂದ ಜೈಲುವಾಸ ಕೂಡ ಅನುಭವಿಸ್ತಾರೆ. ಟಿಪ್ಪುವಿನ ಮರಣದ ನಂತರ ಜೈಲಿನಿಂದ ತಪ್ಪಿಸಿಕೊಂಡು ಸೈನಿಕರನ್ನ ಒಟ್ಟುಗೂಡಿಸಿ ಬ್ರಿಟಿಷರ ವಿರುದ್ಧ ಹೋರಾಟ ಆರಂಭಿಸ್ತಾರೆ. ತಮ್ಮ ಪರಾಕ್ರಮದಿಂದ ಸಾವಿರಾರು ಸೈನಿಕರನ್ನ ಸೇರಿಸಿ ಉತ್ತರ ಕರ್ನಾಟಕದ ಭಾಗಗಳನ್ನ ಗೆಲ್ತಾರೆ. ಉಭಯ ಲೋಕಾಧೀಶ್ವರ ಎಂದು ಪ್ರಸಿದ್ಧರಾಗ್ತಾರೆ. ಗೆರಿಲ್ಲಾ ಯುದ್ಧ ತಂತ್ರಗಳು, ಸ್ಥಳೀಯರನ್ನ ಸಂಘಟಿಸುವುದು ಮತ್ತು ಬುಡಕಟ್ಟು ಜನರ ಹಕ್ಕುಗಳಿಗಾಗಿ ಕೂಡ ಇವರು ಹೋರಾಡ್ತಾರೆ. ಇವರು ಸೆಪ್ಟೆಂಬರ್ 10, 1800ರಂದು ಶಿರಹಟ್ಟಿ ಸಮೀಪದ ಕೋನ್ಗಲ್ ಬಳಿ ಬ್ರಿಟಿಷ್ ಸೇನೆಯೊಂದಿಗೆ ನಡೆದಂತಹ ಕದನದಲ್ಲಿ ವೀರಾವೇಶದಿಂದ ಹೋರಾಡಿ ವೀರ ಮರಣವನ್ನ ಹೊಂದ್ತಾರೆ. ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಕಂಡುಬಂದ ಪ್ರತಿಭಟನೆಗಳು ಮತ್ತು ಬಂಡಾಯಗಳು ಪ್ರಮುಖ ಸ್ಥಾನವನ್ನ ಪಡೆದುಕೊಳ್ತವೆ. ಸಶಸ್ತ್ರ ಬಂಡಾಯಗಳಲ್ಲಿ ಧೋಂಡಿಯಾ ವಾಘ್ನ ನಾಯಕತ್ವದಲ್ಲಿ ಕಂಡುಬಂದಿದ್ದು ಸಶಸ್ತ್ರ ಹೋರಾಟ ಪ್ರಮುಖವಾಗಿದೆ. ಧೊಂಡಿಯ ವಾಘ್ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ಶೌರ್ಯ ಪರಾಕ್ರಮಗಳಿಂದ ಜನ ಅವನನ್ನ ವಾಘ್ ಅಂತ ಕರೀತಾರೆ. ಮರಾಠಿಯಲ್ಲಿ ವಾಘ್ ಅಂದ್ರೆ ಹುಲಿ ಎಂದು ಅರ್ಥ. ಕ್ರಿಸ್ತಶಕ 1789ರಲ್ಲಿ ಸುಮಾರಿಗೆ, ಅಂದ್ರೆ 1789ರ ಸುಮಾರಿಗೆ ಮೈಸೂರಿನ ಹೈದರಾಲಿಯ ಸೈನ್ಯದಲ್ಲಿ ಒಬ್ಬ ಅಶ್ವಾರೋಹಿ ಸೈನಿಕನಾಗಿ ಸೇರಿ ಕಾಲ ನಂತರ ಸೇನಾ ನಾಯಕನಾಗ್ತಾರೆ. ಖಾಸಗಿಯಾಗಿ ಒಂದು ಸೈನ್ಯವನ್ನ ಕೂಡ ಸಜ್ಜುಗೊಳಿಸ್ತಾರೆ. ಅವರು ಟಿಪ್ಪುವಿನ ಸೈನ್ಯದಲ್ಲಿ ಸೇವೆ ಸಲ್ಲಿಸ್ತಾರೆ. ಆತನೊಂದಿಗೆ ಮನಸ್ತಾಪ ಉಂಟಾಗಿ, ಅಂದ್ರೆ ಟಿಪ್ಪುವಿನೊಂದಿಗೆ ಮನಸ್ತಾಪ ಉಂಟಾಗಿ ಸೆರೆಮನೆ ಕೂಡ ಸೇರ್ಕೊಳ್ತಾರೆ. ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಶ್ರೀರಂಗಪಟ್ಟಣದ ಪತನದ ನಂತರ ಬ್ರಿಟಿಷರು ಈತನನ್ನ ಸೆರೆಮನೆಯಿಂದ ಬಿಡುಗಡೆಗೊಳಿಸ್ತಾರೆ. ತರುವಾಯ ಇವರು ಒಂದು ಸಣ್ಣ ಸೈನ್ಯವನ್ನ ಸಂಘಟಿಸಿ ಸೈನಿಕ ಕಾರ್ಯಾಚರಣೆಗಳನ್ನ ಆರಂಭಿಸ್ತಾರೆ. ಆತನ ಸೈನ್ಯ ದೊಡ್ಡದಾಗಿ ಇರಲಿಲ್ಲ.
ಆತನು ಟಿಪ್ಪುವಿನ ಸೈನ್ಯದಲ್ಲಿದ್ದ ಅತೃಪ್ತ ಸೈನಿಕರು, ಅಧಿಕಾರದಿಂದ ಮುಕ್ತಗೊಳಿಸಲ್ಪಟ್ಟ ಪಾಳೆಗಾರರು ಮೊದಲಾದವರನ್ನ ಸಂಘಟಿಸಿ ಒಂದು ಸೈನ್ಯವನ್ನ ಸುಸಜ್ಜಿತಗೊಳಿಸಿ ಬಂಡಾಯದ ಬಾವುಟವನ್ನ ಹಾರಿಸ್ತಾರೆ. ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆಗಳನ್ನ ವಶಪಡಿಸಿಕೊಳ್ತಾರೆ. ಚಿತ್ರದುರ್ಗದ ಕೋಟೆಯನ್ನ ವಶಪಡಿಸಿಕೊಳ್ಳಲು ವಿಫಲ ಪ್ರಯತ್ನಗಳನ್ನ ಕೂಡ ನಡೆಸ್ತಾರೆ. ಗವರ್ನರ್ ಜನರಲ್ನಾಗಿದ್ದ ಲಾರ್ಡ್ ವೆಲ್ಲಸ್ಲಿ ಬಂಡಾಯವನ್ನ ಹತ್ತಿಕ್ಕಲು ಪ್ರಾರಂಭಿಸ್ತಾನೆ. ದೋಂಡಿಯಾನ ನಿಯಂತ್ರಣದಲ್ಲಿದ್ದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮೊದಲಾದವುಗಳ ಮೇಲೆ ಆಕ್ರಮಣ ಕೂಡ ನಡೆಸ್ತಾರೆ. ದೋಂಡಿಯಾ ತನ್ನ ನೆಲೆಯನ್ನ ಕಳೆದುಕೊಳ್ತಾನೆ. ಶಿಕಾರಿಪುರವನ್ನ ಬ್ರಿಟಿಷರು ವಶಪಡಿಸಿಕೊಂಡು ತರುವಾಯ ದೋಂಡಿಯಾ ನಿಜಾಮನ ಹತೋಟಿಯಲ್ಲಿದ್ದ ಗುತ್ತಿಯ ಕಡೆಗೆ ಪಲಾಯನಗೈತಾರೆ. ಆಗ ನಿಜಾಮನು ಗುತ್ತಿಯನ್ನ ಮುತ್ತಿದಾಗ ದೋಂಡಿಯಾ ಮರಾಠರ ಪ್ರದೇಶಕ್ಕೆ ಓಡಿ ಹೋಗ್ತಾನೆ. ಮರಾಠ ಸೈನ್ಯ ಅವನನ್ನ ಸೋಲಿಸಿ ಅವನ ಶಸ್ತ್ರಾಸ್ತ್ರಗಳು, ಒಂಟೆ ಮತ್ತು ಆನೆಗಳನ್ನ ವಶಪಡಿಸಿಕೊಂಡ್ರು ಧೃತಿಗೆಡದೆ ದೋಂಡಿಯಾ ತನ್ನ ಹೋರಾಟವನ್ನ ಮುಂದುವರಿಸ್ತಾನೆ. ಅನೇಕ ಅತೃಪ್ತ ಪಾಳೆಗಾರರು ದೋಂಡಿಯಾನಿಗೆ ಪ್ರೋತ್ಸಾಹ ನೀಡ್ತಾರೆ. ಮಲಬಾರಿನ ಮಾಹೆಯಲ್ಲಿದ್ದ ಫ್ರೆಂಚರು ಆತನಿಗೆ ಸಹಾಯ ಹಸ್ತವನ್ನ ಕೂಡ ನೀಡ್ತಾರೆ. ಹರಿಹರ, ಚಿತ್ರದುರ್ಗ, ಶಿಕಾರಿಪುರ, ಸವಣೂರು, ರಾಣೆಬೆನ್ನೂರು, ಕಿತ್ತೂರು ಮತ್ತು ಲೋಂಡಾ ಹೀಗೆ ವಿಶಾಲ ಭೌಗೋಳಿಕ ಪ್ರದೇಶದಲ್ಲಿ ಬ್ರಿಟಿಷರ ಸೈನ್ಯ ಆತನನ್ನ ಹಿಂಬಾಲಿಸುತ್ತೆ. ಶಿರಹಟ್ಟಿಯನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡು ಬ್ರಿಟಿಷ್ ಸೈನ್ಯ ದೋಂಡಿಯಾನ ಸೈನ್ಯದ ಅನೇಕ ಸೈನಿಕರನ್ನ ಸಾಯಿಸ್ತದೆ. ದೋಂಡಿಯಾ ವಾಗ್ನ ಅಂತ್ಯವನ್ನ ಹಾಡಲು ಲಾರ್ಡ್ ವೆಲ್ಲಸ್ಲಿ ನಿರ್ಧಾರ ಮಾಡಿ ದೇಶೀಯ ಸಂಸ್ಥಾನಗಳ ರಾಜರ ಸಹಾಯವನ್ನ ಕೋರ್ತಾನೆ. ಶಿಕಾರಿಪುರದ ಕೋಟೆಯನ್ನ ಪುನಃ ಗೆದ್ದುಕೊಂಡ ದೋಂಡಿಯಾನ ಸೈನ್ಯವನ್ನ ಬ್ರಿಟಿಷ್ ಸೈನ್ಯ ಚೆದರಿಸುತ್ತೆ. ತುಂಗಭದ್ರಾ ಮತ್ತು ಮಲಪ್ರಭಾ ನದಿಗಳ ನಡುವಿನ ಪ್ರದೇಶದ ವಿಶಾಲ ಭೂಪ್ರದೇಶದಲ್ಲಿ ನಿರ್ಭೀತಿಯಿಂದ ಸಂಚರಿಸುತ್ತಿದ್ದ ದೋಂಡಿಯಾನ ಸೈನ್ಯವನ್ನ ಸೋಲಿಸಲು ಬ್ರಿಟಿಷರು ಪ್ರಯತ್ನಿಸ್ತಾರೆ. ಎಲ್ಲಾ ದಿಕ್ಕುಗಳಿಂದಲೂ ಆತನನ್ನ ಬ್ರಿಟಿಷ್ ಸೈನ್ಯ ಸುತ್ತುವರಿಯುತ್ತೆ. ರಾಯಚೂರಿನಿಂದ ಹೊರಟ ಅವನನ್ನ ಹಿಂಬಾಲಿಸ್ತಾರೆ. ನಿಜಾಮ ಮತ್ತು ಮರಾಠರ ಸೈನ್ಯದ ನಡುವೆ ಸಿಲುಕಿದ ದೋಂಡಿಯಾನ ಸೈನ್ಯದಲ್ಲಿನ ಸೈನ್ಯದ ಮೇಲೆ ಬ್ರಿಟಿಷರು ಯಾಪಲ ಎಂಬ ಸೈನ್ಯದಲ್ಲಿ ಕಾರ್ಯಾಚರಣೆಯನ್ನ ನಡೆಸ್ತಾರೆ. ಯಾ ಫಲ ಪೆರವಿ ಎಂಬ ಸ್ಥಳದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಕೋನ್ಗಲ್ ಎಂಬ ಸ್ಥಳದಲ್ಲಿ ಆತನನ್ನ ಹತ್ಯೆಗೈತಾರೆ. ತಮ್ಮ ನಾಯಕನ ಹತ್ಯೆಯ ನಂತರ ಅಳಿದುಳಿದ ಸೈನಿಕರು ಚೆದರ್ತಾರೆ. ಬಂಡೇಕೋರರಿಂದ ಅಪಾರ ಪ್ರಮಾಣದ ಮದ್ದು ಗುಂಡುಗಳನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಬ್ರಿಟಿಷರು ವಶಪಡಿಸಿಕೊಳ್ತಾರೆ. ಇದೇನೆ ದೋಂಡಿಯಾ ವಾಘ್ ನ ಹೋರಾಟದ ಕುರಿತಂತಹ ಮಾಹಿತಿ.